Hello guys, welcome back my YouTube channel. ನಾನಂತೂ ಚೆನ್ನಾಗಿದ್ದೀನಿ, ನೀವು ಹಾಗೇ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್. ಇದು ನಮ್ಮ ಮನೆಯ ಹಾಕ್ಸಿರುವಂತಹ ಮೆಟ್ಲುಗೆ ಹಾಕ್ಸಿರುವಂತಹ ಸ್ಟೀಲ್ ರಾಡು ಫ್ರೆಂಡ್ ಇದು. ಸೊ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಕಂಪ್ಲೀಟ್ ಮಾಡಬೇಕು. ಕೆಳಗಡೆ ಫ್ಲೋರ್ ಮುಗ್ದಿದೆ, ಇನ್ನು ಮೇಲ್ಗಡೆ ಫ್ಲೋರ್ ಹಾಕಬೇಕು ಫ್ರೆಂಡ್. ಸೊ ಹಾಕಿರೋದು ಹೀಗೆ ಕಾಣಿಸ್ತಾ ಇದೆ, ಹಾಕಿಲ್ಲದೆ ಇರೋದು ಎಲ್ಲ ಒಂಥರ ಬೋಳ್ ಬೋಳ್ ಕಾಣಿಸ್ತಾ ಇದೆ. ಕಂಪ್ಲೀಟ್ ಮಾಡಿದ ಮೇಲೇ ಚೆನ್ನಾಗಿ ಕಾಣೋದು. ಕಂಪ್ಲೀಟ್ ವೀಡಿಯೋನೂ ಹಾಕ್ತೀನಿ. ಇದು ಇವಾಗ ಹಾಕ್ತಾ ಇರೋ ವೀಡಿಯೋ ಸ್ವಲ್ಪ ಹಾಕಿದ್ದಾರೆ ಫ್ರೆಂಡ್. ಇಲ್ಲಿ ಮೇಲ್ಗಡೆ ನೋಡಿ ಹಾಕಿಲ್ಲ, ಇದು ಈ ಫ್ಲೋರ್ ಮೇಲ್ಗಡೆ ಮನೇಲಿ ಹಾಕಿಲ್ಲ. ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಕಂಬಿಗಳನ್ನ ಹಾಗೆ ಬಿಟ್ಟಿದ್ದಾರೆ, ಅದನ್ನೆಲ್ಲ ಫಿನಿಶಿಂಗ್ ಟಚ್ ಕೊಡಬೇಕಿನ್ನು. ಫಿನಿಶಿಂಗ್ ಆದಮೇಲೆ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್. ನಮ್ಮನೆ ಕಲರ್ ಟೈಲ್ಸ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಚೆನ್ನಾಗಿದೆಯಾ ಹೇಗೆ ಅಂತ. ಸೊ ನೀವು ಯಾರಾದರೂ ಈ ಕಲರ್ ಟೈಲ್ಸ್ ಹಾಕಿದರೆ ಕಮೆಂಟ್ ಮಾಡಿ. ನೆಕ್ಸ್ಟು ಫ್ರೆಂಡ್ ಹಂಗೆ ಎಂಡ್ ತನಕ ನೋಡಿ, ನಂದು ಪಾಪು ಎರಡನೇ ಪಾಪು ಡೆಲಿವರಿ ಆದಿದ್ದ ಜಾಗ ಯಾವುದು ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಕೆಳಗಡೆ ಫ್ಲೋರ್ ಕಂಪ್ಲೀಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಹಾಗೆ ಅಂತಿದ್ದಾರೆ, ಚೆನ್ನಾಗಿದೆ ಮೆಟ್ಲುದು ಕಬ್ಬಣ ಅಂತ ಹೇಳ್ತಿದ್ದಾರೆ. ಸೊ ಇದು ಕೆಳಗಡೆ ಫ್ಲೋರ್ದು ಕಂಪ್ಲೀಟ್ ಆಗಿದೆ ನೋಡಿ, ಈಗ ಕಾಣಿಸ್ತಾ ಇದೆ. ಮೇಲ್ಗಡೆ ಕಂಪ್ಲೀಟ್ ಆಗಿಲ್ಲ ನೋಡಿ. ನೆಕ್ಸ್ಟು ಡೇ ಕಂಪ್ಲೀಟ್ ಆದಮೇಲೆ ಅದನ್ನು ಲಾಂಗ್ ವೀಡಿಯೋ ಮಾಡಿ ಹಾಕ್ತೀನಿ. ಇದೇ ಫ್ರೆಂಡ್ ನನ್ನ ಮಗಳು ಎರಡನೇ ಮಗಳು ಹುಟ್ಟಿದ ಜಾಗ. ಬಂದಿದ್ದು ಇಲ್ಲಿಗೇನೋ ಒಂದು ಕಾರಣಕ್ಕೆ ಬಂದಿದ್ದು. ಸೊ ಅಲ್ಲಿ ಫೋ ಈ ವಾರ್ಡ್ಗೆ ನಮ್ಮನ್ನು ಶಿಫ್ಟ್ ಮಾಡಿದ್ದು ಎರಡನೇ ಪಾಪು ಹುಟ್ಟಿದಾಗ. ನೋಡಿ ಅಲ್ಲಿ ಪಾರಿವಾಳ ಗೂಡು ಮಾಡ್ಕೊಂಡಿದ್ದೆ, ಸೊ ಅದನ್ನು ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೆ. ಇಲ್ಲೆಲ್ಲ ಕುತ್ಕೊಂಡು ಊಟ ತಿನ್ಕೊಂಡು ಬಂದೋ ಫ್ರೆಂಡ್ ಇವತ್ತು. ಸೊ ನೆಕ್ಸ್ಟು ಫ್ರೆಂಡ್, ನಿಮಗೇನಾದರೂ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಅದನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನಗೂ ಎರಡನೇ ಪಾಪು ಹುಟ್ಟಿದ ಮೇಲೇ ಥೈರಾಯ್ಡ್ ಬಂದಿದ್ದು. ಅಂದರೆ ಅವಳು ಬಾಣ್ತಿ ಅಲ್ಲ, ಬಸ್ರಿಲಿದ್ನಲ್ಲ ಫ್ರೆಂಡ್, ಆವಾಗಲೇ ನನಗೆ ಥೈರಾಯ್ಡು ಬಂದಿದ್ದು. ಎರಡು ವರ್ಷ ಆದ್ರೂ ಥೈರಾಯ್ಡ್ ಹೋಗಿಲ್ಲ. ಸೊ ಏನಕ್ಕೆ ಹೋಗಲ್ಲ ಅಂದರೆ ಅದು ನಾವು ಇರೋ ತನಕನೂ ಹೋಗಲ್ಲ ಅಂತ ಹೇಳ್ತಾರೆ ಡಾಕ್ಟ್ರು. ಸೊ ಕಮ್ ಹೋಗಲ್ಲ, ಬಟ್ ಕಂಟ್ರೋಲ್ ಮಾಡ್ಕೋಬಹುದು. ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂದರೆ ಫ್ರೆಂಡ್, ದಿನನಿತ್ಯ ನಾವು ಮಾತ್ರೆನ ತಗೋತಾನೆ ಇರಬೇಕು, ಒಂದು ದಿನವೂ ಮಿಸ್ ಮಾಡಬಾರ್ದು. ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಏನು ಟ್ಯಾಬ್ಲೆಟ್ ಇರುತ್ತೋ ಅದನ್ನು ನೀವು ಟ್ಯಾಬ್ಲೆಟ್ನ ಕಂಟಿನ್ಯೂ ಆಗಿ ನಿಲ್ಲಿಸ್ದಂಗೆ ತಗೋಬೇಕು ಫ್ರೆಂಡ್. ಆ ಎಕ್ಸ್ಪೈರಿ ಡೇಟ್ನ ನೋಡ್ಕೊಳ್ಳಿ. ಅವರು ಒಂದು ಮಾತ್ರೆ ಡಬ್ಬಿನಲ್ಲಿ ಇನ್ನೂರ ಹನ್ನೆ ಇನ್ನೂರ ಹನ್ನೆರಡು ಏನೋ ಮಾತ್ರೆ ಕೊಟ್ಟಿರ್ತಾರೆ, ಅಥವಾ ನೂರು ಚಿಲ್ಲರೆ ಮಾತ್ರೆ ಏನೋ ಕೊಟ್ಟಿರ್ತಾರೆ. ಒಂದು ತಿಂಗ್ಳಿಗಾಗುವಷ್ಟು ಮಾತ್ರೆ ಕೊಡ್ತಾರೆ.
ಇಲ್ಲ ಅಂದರೆ ಮೂರು ತಿಂಗಳಿಗಾಗುವಷ್ಟು ಮಾತ್ರೆನ ಕೊಟ್ಟಿರ್ತಾರೆ. ಮೂರು ತಿಂಗಳು ನುಂಗಿದ ಮೇಲೆ ಫ್ರೆಂಡ್ ನೀವು ಹೋಗಿ ಫಸ್ಟಿಂದ ಬ್ಲಡ್ ಕೊಟ್ಟು ಚೆಕ್ ಮಾಡಿಸಿದ ನಂತರ ಕಮ್ಮಿ ಆಗಿದೆಯೋ ಜಾಸ್ತಿ ಆಗಿದೆಯೋ ಅಂತ ನೋಡಿಬಿಟ್ಟು ಆನಂತರ ಮಾತ್ರೆ ಕೊಡ್ತಾರೆ. ನೆಗ್ಲೆಕ್ಟ್ ಅಂತೂ ಯಾರೂ ಮಾಡೋಕ್ಕೆ ಹೋಗಬೇಡಿ, ಮಾತ್ರೆ ತಗೊಳ್ಳಿ. ನನಗೂ ಕೂಡ ಐನೂರು ಎಮ್ ಜಿ ಮಾತ್ರೆ ನುಂಗ್ತಿದ್ದೆ. ಇವಾಗ ನನಗೆ ಫ್ರೆಂಡ್ ಹನ್ನೆರಡು ಎಮ್ ಜಿ ಮಾತ್ರೆ ಕೊಟ್ಟಿದ್ದಾರೆ. ಸೊ ಖುಷಿ ಆಯಿತು. ಹಾಗೆ ಡಾಕ್ಟ್ರ್ ಹೇಳಿದ್ರು ಕಮ್ಮಿ ಆಗಿದೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ನೋಡಿ ಟ್ಯಾಬ್ಲೆಟ್ಗಳು ಎಷ್ಟು ಇರುತ್ತೆ, ಇಷ್ಟು ಖಾಲಿ ಆದಮೇಲೆ ಮತ್ತೆ ಬಂದು ಚೆಕ್ ಮಾಡಿಸು. ಇವಾಗ ಹನ್ನೆರಡು ಇದೆ ಅಲ್ವಾ, ಆಮೇಲೆ ಕಮ್ಮಿ ಆಗಿರುತ್ತೆ. ಡೈಲಿ ಮಾತ್ರೆನ ನುಂಗಬೇಕು. ಮಾತ್ರೆ ನುಂಗೋ ವಿಧಾನ, ಬೆಳಗ್ಗೆ ಎದ್ದ ತಕ್ಷಣವೇ ಆರು ಗಂಟೆ ಒಳಗಡೆನೆ ನೀವು ಮಾತ್ರೆ ತಗೋಬಿಟ್ರೆ ನಿಮಗೆ ಕಂಟ್ರೋಲ್ ಆಗಿಬಿಡುತ್ತೆ. ನೀವು ಫ್ರೆಂಡ್ ಬಿಸಿನೀರಲ್ಲಂತೂ ತಗೋಬೇಡಿ. ಯಾವುದೇ ಮಾತ್ರೆ ಆದ್ರೂ ನೀವು ಬಿಸಿನೀರಲ್ಲಿ ತಗೊಂಡ್ರೆ ಬೇಗ ಕರ್ಗೋಗಿ ಫ್ರೆಂಡ್, ಅದು ನಿಮಗೆ ತಲೆ ಸುತ್ತು ಬರುವಂತಹ ಚಾನ್ಸಸ್ ಇರುತ್ತೆ. ಅದರಿಂದ ಒಂದು ಗ್ಲಾಸ್ ತಣ್ಣೀರಲ್ಲಿ ಫ್ರೆಂಡ್ ಮಾತ್ರೆನ ತಗೊಳ್ಳಿ. ಯಾರೇ ಆದ್ರೂ ತಣ್ಣೀರಲ್ಲಿ ಮಾತ್ರೆನ ನುಂಗಬೇಕು ಅಂತಲೇ ಡಾಕ್ಟರು ಕೂಡ ಸಜೆಸ್ಟ್ ಮಾಡ್ತಾರೆ ಫ್ರೆಂಡ್. ಒಂದು ಗ್ಲಾಸ್ ತಣ್ಣೀರಲ್ಲಿ ಮಾತ್ರೆನ ತಗೊಳ್ಳಿ, ನಿಧಾನಕ್ಕೆ ನುಂಗಿ ಫ್ರೆಂಡ್, ಗಂಟ್ಲಿಗೆ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಮಾತ್ರೆ ನುಂಗುವಾಗ ಸ್ಟ್ರೈಟಾಗಿ ನಿಂತ್ಕೊಂಡು ನಿಧಾನಕ್ಕೆ ನುಂಗಬೇಕು ಫ್ರೆಂಡ್. ಅದು ಚಿಕ್ಕ ಮಾತ್ರೆ ಆದ್ರೂ ಸರಿ, ದೊಡ್ಡ ಮಾತ್ರೆ ಆದ್ರೂ ಸರಿ, ನಿಧಾನಕ್ಕೆ ನುಂಗಬೇಕು. ನುಂಗಿದ ನಂತರ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ಸಮಾಧಾನ ಮಾಡ್ಕೋಬೇಕು ಫ್ರೆಂಡ್. ಆದಾಗದೇ ಕಮ್ಮಿ ಆಗೋಗುತ್ತೆ ಥೈರಾಯ್ಡ್ ಪ್ರಾಬ್ಲಮ್ ಇರೋರು. ಬಟ್ ನೆಗ್ಲೆಕ್ಟ್ ಮಾಡಬೇಡಿ. ನೆಗ್ಲೆಕ್ಟ್ ಮಾಡಿದ್ರೆ ಜಾಸ್ತಿ ಆಗಿ ನಿಮಗೆ ಮುಂದೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕಡಿಮೆ ಇದ್ದಾಗಲೇ ತೋರಿಸ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನಗೂ ಇವಾಗ ಕಮ್ಮಿ ಆಗ್ತಾ ಬರ್ತಾ ಇದೆ. ಅವ್ರು ಹೇಳೋ ಪದಾರ್ಥನ, ಡಾಕ್ಟ್ರ್ ಹೇಳೋ ಪದಾರ್ಥನ ತಿನ್ನಬಾರ್ದು ಫ್ರೆಂಡ್. ಗೆಡ್ಡೆಕೋಸು, ಹೂಕೋಸು ಅಂತಾರಲ್ಲ, ಆ ಥರದ್ದೆಲ್ಲ ತಿನ್ನಬಾರ್ದು. ನೋಡಿ, ಇಷ್ಟಿಷ್ಟು ಸಣ್ಣ ಟ್ಯಾಬ್ಲೆಟ್ ಅದು. ದಿನ ಪ್ರತಿದಿನ ಒಂದೊಂದು ಒಂದೊಂದು ನಾನು ಖಾಲಿ ಹೊಟ್ಟೆಯಲ್ಲಿ ತಣ್ಣೀರಲ್ಲಿ ನುಂಗ್ತೀನಿ friend. Thank you for watching friend.